ಪ್ರಿಯ ವೀಕ್ಷಕರೇ, ಈ ದೃಶ್ಯಗಳನ್ನ ಗಮನಿಸಿ. ಅಬ್ಬಬ್ಬಾ ಅಬ್ಬಾ, ಕೆಂಪೇಗೌಡರು ಕಟ್ಟಿದ ಬೆಂದ ಕಾಳೂರಿನಲ್ಲಿ ಮಳೆ ಬಂತೆಂದರೆ ಅಕ್ಷರಶಃ ನರಕವೇ ಬಿಡಿ. ಅದರಲ್ಲಿಯೂ ಭಾರಿ ಮಳೆ ಬಂತೆಂದರೆ ಅಂಡರ್ ಪಾಸ್ಗಳ ಕಥೆಯನ್ನ ಕೇಳಲೇಬೇಡಿ. ವಾಹನ ಸವಾರರು ಜೀವವನ್ನ ಕೈಯಲ್ಲಿ ಹಿಡಿದು ಓಡಾಡಬೇಕಾದ ಸ್ಥಿತಿ. ಹಾಗಂತ ಇದು ನಿನ್ನೆ ಮೊನ್ನೆಯ ಕಥೆ ಅಲ್ಲ. ಪ್ರತಿ ವರ್ಷ ಒಂದಷ್ಟು ಬಲಿ ಬೀಳಲೇಬೇಕು ಬಿಡಿ, ಇಲ್ಲಾಂದ್ರೆ ಮಳೆಗೂ ಸಮಾಧಾನ ಇಲ್ಲ ಅನ್ಸುತ್ತೆ. ಅಸಲಿಗೆ ಇದಕ್ಕೆ ಕಾರಣ ಏನಂತ ಎಲ್ಲರಿಗೂ ಗೊತ್ತು, ಅದೇ ರಾಜ ಕಾಲುವೆಯ ಒತ್ತುವರಿ. ಎಸ್ ವೀಕ್ಷಕರೇ, ಇವತ್ತಿಗೆ ರಾಜ ಕಾಲುವೆಯ ಮೇಲೆ ಅದೆಷ್ಟೋ ಹೈಟೆಕ್ ಅಪಾರ್ಟ್ಮೆಂಟ್ಗಳು ತಲೆ ಎತ್ತಿವೆ. ದುರಂತ ಅಂದ್ರೆ ಇವುಗಳಲ್ಲಿ ಬಹುತೇಕ ಅಪಾರ್ಟ್ಮೆಂಟ್ಗಳು ಸೋಕಾಲ್ಡ್ ರಾಜಕಾರಣಿಗಳ ಚೇಲಾಗಳದ್ದೇ ಇದೆ. ಪ್ರತಿ ಬಾರಿ ಅವಾಂತರಗಳಾದ ಮೇಲೆ ಈ ವಿಷಯ ಮುನ್ನೆಲೆಗೆ ಬಂದು ಅಲ್ಲಿಯೇ ತಣ್ಣಗಾಗ್ತಿದೆ. ಸದ್ಯ ಎಂತಹದ್ದೇ ಒಂದು ರಾಜ ಕಾಲುವೆಯ ಒತ್ತುವರಿ ನಡೆದಿರೋದು ಬೆಂಗಳೂರಿನ ಉತ್ತರ ತಾಲೂಕಿನ ಸರ್ವೆ ನಂಬರ್ ಐವತ್ತರಲ್ಲಿ. ಇದು ಕೊಡಿಗೆಹಳ್ಳಿಯಿಂದ ಕನ್ನಲಿಗೆ ಹೋಗುವ ಈ ಸರ್ವೆ ನಂಬರ್ ಐವತ್ತರ ರಾಜ ಕಾಲುವೆಯ ಮೇಲೆ ರಸ್ತೆಯ ಪಕ್ಕದಲ್ಲಿಯೇ ವಾಣಿಜ್ಯ ಮಳಿಗೆಗಳನ್ನ ನಿರ್ಮಿಸಲಾಗಿದೆ. ಯಾರಪ್ಪನ ಆಸ್ತಿ ಹೇಳಿ? ಇದಕ್ಕೆ ತಡೆಯೊಡ್ಡಬೇಕಾದ ಅಧಿಕಾರಿಗಳು ಅದಿನ್ನೆಲ್ಲಿದ್ದಾರೋ? ಇನ್ನು ದುರಂತ ಅಂದ್ರೆ ಇಲ್ಲಿ ಪಥ ಬದಲಾವಣೆ, ಬಫರ್ ಝೋನ್ ಕೂಡ ಬಿಡದೆ ಮಳಿಗೆ ನಿರ್ಮಿಸಲಾಗಿದೆ. ಈ ಅಂಗಡಿಯ ಶೇಕಡ ಎಪ್ಪತ್ತೈದರಷ್ಟು ಜಾಗ ರಾಜ ಕಾಲುವೆಯ ಮೇಲಿದೆ. ಈ ಕುರಿತು ಹೋರಾಟಗಾರರಾದ ಡಾಕ್ಟರ್ ಶಿವರಾಜ್ ಸ್ಥಳಕ್ಕೆ ಭೇಟಿ ನೀಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ಬರೆದು ತೆರವಿಗೆ ಪಟ್ಟು ಹಿಡಿದಿದ್ದಾರೆ. ಜೊತೆಗೆ ಸರ್ಕಾರದ ಅಧೀನ ಕಾರ್ಯದರ್ಶಿ ಗಮನಕ್ಕೂ ತಂದಿದ್ದಾರೆ. ಏನಾದ್ರೂ ಒತ್ತುವರಿ ತೆರವಾಗುವವರೆಗೂ ಬಿಡೋ ಮಾತೇ ಇಲ್ಲ ಅಂದಿದ್ದಾರೆ. ಏನಾದ್ರೂ ಅಧಿಕಾರಿಗಳು ಜಾಣ ಕುರುಡು ಮರೆತು ಕ್ರಮ ಕೈಗೊಳ್ಳಬೇಕು ಅಂತ ಶಿವರಾಜ್ ಎಚ್ಚರಿಕೆ ನೀಡಿದ್ದಾರೆ.
ಸರ್ವೆ ನಂಬರ್ ಐವತ್ತು ಕೊಡಿಗೆಹಳ್ಳಿ, ಏನ್ ನಾವು ಬೆಂಗಳೂರು ಉತ್ತರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯ ಸಮೀಪದಲ್ಲಿ ಸರ್ವೆ ನಂಬರ್ ಐವತ್ತರಲ್ಲಿ ರಾಜಕಾಲುವೆ ಹಾದು ಹೋಗಿದ್ರು ಕೂಡ ಅದರ ಪಕ್ಕದಲ್ಲಿ ಅದನ್ನು ಒತ್ತುವರಿ ಮಾಡಿಕೊಂಡು ಸಂಪೂರ್ಣವಾಗಿ ಕನಿಷ್ಠ ಅಂದ್ರೂ ಐವತ್ತಕ್ಕಿಂತ ಶೇಕಡವಾರು ಒತ್ತುವರಿಯನ್ನ ಮಾಡಿಕೊಂಡು ಅಂಗಡಿ ಮಡಿಗಳನ್ನ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಯಾವ ಅಧಿಕಾರಿಯೂ ಕೂಡ ಅದನ್ನ ಪ್ರಶ್ನೆ ಮಾಡುವ ಪ್ರಶ್ನೆ ಮಾಡುವುದಾಗ್ಲಿ ಇಲ್ಲ ಅದಕ್ಕೊಂದು ನೋಟಿಸ್ ಕೊಡುವುದಾಗ್ಲಿ ಯಾವುದೇ ರೀತಿ ಕ್ರಮವನ್ನ ಕೈಗೊಂಡಿಲ್ಲ. ಇದರ ಸಂಬಂಧಪಟ್ಟಂಗೆ ನನ್ನ ಗಮನಕ್ಕೆ ಬರುತ್ತೆ, ನಾನು ಕೂಡ ಸ್ಥಳ ಪರಿಶೀಲನೆ ಮಾಡ್ತೇನೆ. ಸಂಬಂಧಪಟ್ಟಂಗೆ ಸಂಬಂಧ ಆಪ್ ಕೂಡ ಆಗಿರ್ಬೋದು, ಸಂಬಂಧಪಟ್ಟ ನಕ್ಷೆಯಲ್ಲೂ ಕೂಡ ರಾಜಕಾಲುವೆ ಹೋಗಿದೆ. ಆದ್ರೆ ಎಷ್ಟರ ಮಟ್ಟಿಗೆ ಇದನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಕನಿಷ್ಠ ಅಂದ್ರೂ ಒಂದು ಎರಡು ಅಡಿ ಕೂಡ ಅಂತರವನ್ನ ಬಿಟ್ಟಿಲ್ಲ. ಇವತ್ತು ನಮ್ಮ ರಾಷ್ಟ್ರೀಯ ಹಸಿರು ನ್ಯಾಯ ಮಂಡಳಿಯು ಕೂಡ ಒಂದು ಆದೇಶ ಮಾಡಿದ್ದಾರೆ. ಸಂಪೂರ್ಣವಾಗಿ ಏನು ರಾಜಕಾಲುವೆ ಆಗಿದೆ, ಕೆರೆ ಸಮೀಪ ಆಗಿರ್ಬೋದು, ಗ್ರೀನ್ ಬೆಲ್ಟ್ ಆಗಿರ್ಬೋದು, ಬಫರ್ ಝೋನ್ ಪ್ರತಿಯೊಬ್ರು ಬಿಡ್ಲೇಬೇಕು. ಈ ಕೆರೆ ಆಗಿರ್ಬೋದು, ಗ್ರೀನ್ ಬೆಲ್ಟ್ ಕೂಡ ಕನಿಷ್ಠ ಒಂದು ಎಪ್ಪತ್ತೈದು ಮೀಟರ್ ಅನ್ನು ಕೊಟ್ಟು ಏನ್ ನಾವು ರಾಜಕಾಲುವೆ ಅಂತ ನಾವು ಕರೆಯಲ್ಪಡ್ತಿದ್ವಿ ಮೂರು ಹಂತಗಳಲ್ಲಿ.
ಐವತ್ ಮೀಟರ್ ಆಗಿರ್ಬೋದು, ಮೂವತ್ತೈದು ಮೀಟರ್ ಆಗಿರ್ಬೋದು, ಇಲ್ಲ ಫಿಫ್ಟೀನ್ ಮೀಟರ್ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಗೆ ಈ ಸಾರಿ ಟ್ವೆಂಟಿ ಫೈವ್ ಮೀಟರ್ ಆಗಿರ್ಬೋದು, ರಾಜಕಾಲುವೆಯ ಬಫರ್ ಝೋನ್ ಅಲ್ಲಿ ಬಿಡಿ ಅಂತರವನ್ನ ಅಂತ ಸಾಕಷ್ಟು ಹೇಳಿದ್ರು ಕೂಡ ಇವತ್ತು ಎಷ್ಟರ ಮಟ್ಟಿಗೆ ಪಾಲನೆ ಮಾಡ್ತಾ ಇದ್ದಾರೆ ಅಂದ್ರೆ ಯಾರಿಗೂ ಕೂಡ ಕೇರ್ ಮಾಡ್ತಾ ಇಲ್ಲ. ಬೆಂಗಳೂರು ಇವತ್ತು ನಶಿಸಿ ಹೋಗೋದಕ್ಕೆ ಕಾರಣ ಏನಂದ್ರೆ ಅಲ್ಲಿ ಕಟ್ಟಡ ಬಿತ್ತು, ಇಲ್ಲಿ ಕಟ್ಟಡ ಬಿತ್ತು, ಅಲ್ಲಿ ಕೊಚ್ಕೊಂಡು ಹೋಯ್ತು, ಇಲ್ಲಿ ಮನೆ ನೀರು ಮನೆ ನೀರು ನಿಂತು, ಈ ಅಪಾರ್ಟ್ಮೆಂಟ್ ನೀರು ನುಗ್ತಾ ಇದೆ. ಸಾಕಷ್ಟು ಸಣ್ಣ ಪ್ರಮಾಣದಲ್ಲಿ ಮಳೆ ಬಂದ್ರು ಕೂಡ ಇವತ್ತು ಬೆಂಗಳೂರು ಅಲ್ಲೋಲ ಕಲ್ಲೋಲ ಆಗ್ತದೆ. ಕಾರಣ ಏನು? ಸಾಕಷ್ಟು ಕೆರೆಗಳನ್ನ ಮುಚ್ಚಿದ್ದಾರೆ, ಸಾಕಷ್ಟು ರಾಜಕಾಲುವೆಯನ್ನ ಮುಚ್ಚಿದ್ದಾರೆ. ಈ ಬೃಹತ್ ನೀರ್ ಕಾಲುವೆಯನ್ನ ಅದನ್ನ ಒತ್ತುವರಿ ಮಾಡಿ ಮಾಡಿ ಸಣ್ಣ ನೀರ್ ಕಾಲುವೆ ಮಾಡಿರ್ತಾರೆ. ಇವತ್ತು ರಾಜಕಾಲುವೆ ಅದೊಂದು ವೇ ಇದ್ರೆ ಅದರ ಪಥವನ್ನ ಬದಲಾವಣೆ ಮಾಡಿರ್ತಾರೆ. ಸಾಕಷ್ಟು ನಾನಾ ಕಾರಣಗಳಿವೆ. ಸಾಕಷ್ಟು ಬಿಬಿಎಂಪಿ ಆಯುಕ್ತರಾಗಿರ್ಬೋದು, ಸರ್ಕಾರಿ ಅಧಿಕಾರಿಗಳು ಆಗಿರ್ಬೋದು, ಸರ್ಕಾರಿ ಇಲಾಖೆಯ ಸಚಿವರಾಗಿರ್ಬೋದು, ಎಲ್ಲರೂ ಕೂಡ ಒಂದು ಈ ರಾಜಕಾಲುವೆಯನ್ನ ಒತ್ತುವರಿಯನ್ನ ತಡೆಗಟ್ಟಬೇಕು ನಾವು ಅಂತ ಕೇವಲ ಒಂದು ಮೌಖಿಕವಾಗಿ ಒಂದು ಲಿಖಿತ ಒಂದು ಹೇಳಿಕೆ ಕೊಡ್ತಾರೆ ವಿನಃ ಸಂಪೂರ್ಣವಾಗಿ ಒಂದು ಇದನ್ನ ತಡೆಗಟ್ಟಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಇವತ್ತು ನಾವೇನ್ ಸರ್ವೆ ನಂಬರ್ ಐವತ್ತು ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೋಡ್ತಾ ಇದೀವಿ. ಇವತ್ತು ಅಂಗಡಿ ಮಳಿಗೆಗಳನ್ನ ಕಟ್ಕೊಂಡಿದ್ದಾರೆ, ಯಾವುದೇ ಒಂದು ನೋಟಿಸ್ ಅನ್ನ ಕೊಟ್ಟಿಲ್ಲ ಅಧಿಕಾರಿಗಳು, ಸ್ಥಳಕ್ಕೆ ಬಂದಿಲ್ಲ. ಇದು ಸಂಬಂಧಪಟ್ಟ ನಾವೇನ್ ಮಾಡ್ತೀವಿ, ಈ ಅಂಗಡಿಗೆ ಯಾವುದೇ ರೀತಿ ಲೈಸೆನ್ಸ್ ಕೊಡಬೇಡಿ, ಮೂಲಭೂತ ಸೌಕರ್ಯಗಳನ್ನ ಕೊಡಬೇಡಿ ಅಂತ ನಾವು ಕೂಡ ತಕರಾರನ್ನ ದೂರನ್ನ ಕೊಡ್ತೀವಿ. ಇಂತಹ ಪ್ರಕರಣಗಳಲ್ಲಿ ಇಂತಹ ಒಂದು ವಿಚಾರಗಳು ದಯಮಾಡಿ ನಾವು ಯೋಚನೆ ಮಾಡಬೇಕಾಗಿರೋ ಅಂಶಗಳು ಸಾಕಷ್ಟಿದಾವೆ. ರಾಜಕಾಲುವೆ ಎಂಬುದು ಕೇವಲ ನನ್ನ ಮನೆದಲ್ಲ, ಇಲ್ಲ ಪಕ್ಕದ ಮನೆಯವ್ರದಲ್ಲ, ಇಲ್ಲ ನನಗೆ ಸಂಬಂಧ ಇಲ್ದರಂತ ವಿಚಾರ ಏನಲ್ಲ. ಇವತ್ತು ಬೆಂಗಳೂರನ್ನ ಕಾಪಾಡುವಂತ ಸ್ಥಿತಿಯಲ್ಲಿ ಸಾಕಷ್ಟು ಪಾತ್ರಗಳನ್ನ ವಹಿಸ್ತವೆ. ಇವತ್ತು ಏನು ಅತಿಯಾದ ಮಳೆ ಆಗಿರ್ಬೋದು, ಪ್ರತಿ ಒಂದು ಸೀಗೆ ಸಣ್ಣ ಪ್ರಮಾಣದ ಮಳೆ ಬಿದ್ದರೂ ಕೂಡ ಬೆಂಗಳೂರಲ್ಲಿ ಇವತ್ತು ಎಷ್ಟು ನೀರು ಮಟ್ಟಿಗೆ ಶೇಖರಣೆ ಆಗ್ತದೆ ಅಂದ್ರೆ ಕನಿಷ್ಠ ನಾವು ಮಾಧ್ಯಮಗಳೆಲ್ಲ ನೋಡ್ತಾ ಇರ್ತೀವಿ. ಹಾಗಾಗಿ ಸ್ನೇಹಿತರೆ, ನಾವೆಲ್ಲರೂ ಕೂಡ ಒಂದು ವಿಚಾರ, ರಾಜಕಾಲುವೆಯನ್ನ ದಯಮಾಡಿ ಅದಕ್ಕೆ ಬಫರ್ ಝೋನ್ ಬಿಡಿ, ಅದನ್ನ ನಾವು ಸಂರಕ್ಷಣೆ ಮಾಡ್ಬೇಕು, ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು. ಇವತ್ತು ಏನು ನಮ್ಮ ಸರ್ವೆ ನಂಬರ್ ಐವತ್ತು ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಮನೆಯನ್ನ ನಿರ್ಮಾಣ ಸಾರಿ ಅಂಗಡಿ ಮಳಿಗೆಯನ್ನ ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ. ಅದರ ವಿರುದ್ಧ ಖಂಡಿತವಾಗಿ ಕಾನೂನು ಕ್ರಮ ಹೋರಾಟ ಮಾಡ್ಲೇಬೇಕು ನಾವು. ಯಾಕಂದ್ರೆ ಎಲ್ಲರೂ ಒಂದು ಪ್ರಶ್ನೆ ಮಾಡೇ ಮಾಡ್ತಾ ಇದ್ದಾರೆ, ನಮ್ದೇನ ಒತ್ತುವರಿ ಇರೋದು, ಪಕ್ಕದವ್ರು ಒತ್ತುವರಿ ಮಾಡಿಲ್ವಾ, ಅವ್ರನ್ನ ಕೇಳಿ ನಮ್ಮನ್ನ ಯಾಕೆ ಕೇಳ್ತಾ ಇದ್ದೀರಾ ಇಂ ಎಂಬ ಅಸಹ್ಯವಾದ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ನಾವು ಎಷ್ಟರ ಮಟ್ಟಿಗೆ ಅಂದ್ರೆ ಎಲ್ಲರೂ ಒತ್ತುವರಿದಾರರ, ಖಂಡಿತವೂ ಇಂತಹ ಪ್ರಕರಣಗಳಲ್ಲಿ ನಾವು ಖಂಡಿತವಾಗಿಯೂ ಹೋರಾಟವನ್ನ ಮಾಡಲೇಬೇಕಾಗ್ತವೆ. ರಾಜಕಾಲುವೆಯನ್ನ ಉಳಿಸೋದು ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು. ಹಾಗಾಗಿ ಇದರ ಸಂಬಂಧಪಟ್ಟಂಗೆ ನಮ್ಮ ಡೆಪ್ಯೂಟಿ ತಹಸೀಲ್ದಾರ್ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಎ ಸಿ ಅವರಾಗಿರ್ಬೋದು, ಸಂಬಂಧಪಟ್ಟ ಡಿ ಸಿ ಅವರಾಗಿರ್ಬೋದು, ಸಂಬಂಧಪಟ್ಟ ಜಾರಿದಾರರಾಗಿರ್ಬೋದು, ಸಂಬಂಧಪಟ್ಟ ಸರ್ಕಾರ ಅಧೀನ ಕಾರ್ಯದರ್ಶಿಗಳಿಗೂ ಕೂಡ ತಮ್ಮ ಇಡೀ ವಿಚಾರವಾಗಿ ಗಮನಕ್ಕೆ ತಗೊಂಡ್ಬಂದಿದ್ವಿ. ಇದರ ಒಂದು ಸಂಪೂರ್ಣವಾಗಿ ತನಿಖೆ ಮಾಡಿ ಅಕ್ರಮ ಎಂಬ ವಿಚಾರ ಗೊತ್ತಾದ್ರೆ ಕೂಡ ಇದನ್ನ ತೆರವುಗೊಳಿಸಿ ಇಲ್ಲದಿದ್ದ ಪಕ್ಷದಲ್ಲಿ ಇದಕ್ಕೆ ಉಗ್ರವಾದ ಹೋರಾಟವನ್ನು ಕೂಡ ನಾವು ಮಾಡಬೇಕಾಗ್ತದೆ. ಹಾಗಾಗಿ ರಾಜಕಾಲುವೆ ಯಾರು ಒತ್ತುವರಿ ಮಾಡಿದ್ದಾರೆ, ದಯಮಾಡಿ ಯೋಚನೆ ಮಾಡಿ, ಕಾನೂನಿನ ಕಠಿಣವಾದ ಶಿಕ್ಷೆಯನ್ನು ಅರ್ಥ ಮಾಡ್ಕೊಳ್ಳಿ, ನಿಯಮಗಳನ್ನ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡು ನಮ್ಮ ಪರಿಸರವನ್ನು ನಾವೇ ಕಾಪಾಡಬೇಕಾಗ್ತದೆ. ಹಾಗಾಗಿ ಇದಕ್ಕೆ ದಯಮಾಡಿ ಎಲ್ಲರೂ ಕೂಡ ಒಂದು ಕಡಿವಾಣ ಹಾಕಿ.
ಒಟ್ಟಾರೆ.